ಮೇಲಿಂದ ಹಾಕಿದ್ದಾರೆ ಖುಷಿ, ಬೌಂಡ್ರಿ ಬರುತ್ತೆ. ನೋ ಬಾಲ್ ಇದೆಯಾ ಅಂತ ನೋಡ್ತಾ ಇದೀವಿ, ಇಲ್ಲ, ಬರೀ ಬೌಂಡ್ರಿ ಅಷ್ಟೇ. ನೀವೆಷ್ಟಾದ್ರೂ ಕಾಯಿಸ್ಬೋದು ನನ್ನ.
ಒಂದ್ ನಿಮಿಷ, ಒಂದ್ ನಿಮಿಷ ಅನ್ವರ್ ಅವ್ರೆ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಮಂಗಳೂರು ಡಗ್ಔಟ್ ಅವರು.
ಬೌಂಡ್ರಿನ ತಗೊಂಡಿರೋದು ಇಲ್ಲಿ ಕ್ಯಾಪ್ಟನ್ Sapthami gowda ಅವರು.
ಮತ್ತೆ ಮೇಲಿಂದ ಹಾಕಿದ್ದಾರೆ, ಈ ಬಾರಿ ಕೂಡ ನಾಲ್ಕು ಬ್ಯಾಕ್ ಟು ಬ್ಯಾಕ್ ಬೌಂಡ್ರೀಸ್ ನಾಯಕಿಗೆ. ನನ್ನನ್ನೇ ಕಾಯಿಸ್ತೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಟೂರ್ನಮೆಂಟ್ ನ ಇನ್ನೂರ ಹನ್ನೊಂದನೇ ಫೋರ್ ಇದು Sapthami gowda ಅವರ ಬ್ಯಾಟಿಂದ ಫುಲ್ ಟಾಸ್. ಇದೇನಾದ್ರೂ ಆ ಪಿಲ್ಲರ್ ಪಕ್ಕ.
ಮತ್ತೆ ಅಲ್ಲೇ ಈ ಬಾರಿ ಕೂಡ ನಾಲ್ಕು ಹ್ಯಾಟ್ರಿಕ್ ಬೌಂಡ್ರೀಸ್.
ಬಂದಿದೆ ಇಲ್ಲಿ Sapthami gowda. ಮೂರು ಬಾಲ್ ಮೂರು ಬೌಂಡ್ರಿ. ಕ್ಯಾಪ್ಟನ್ ಹಾಕಿದ್ದು ನಾನಿದ್ದೀನಿ ಹಾಕ್ತೀನಿ ಅಂತ ಹೇಳಿ ಬಂದಿರೋದು. ಒಳ್ಳೆ batter, jersey number seven M S D ಅಭಿಮಾನಿನ.
ಕಾಯಿಸ್ತೀರಾ, ನಾನು ಆಚೆ ಹೊಡೆದ್ಬಿಟ್ಟು ಆರಾಮಾಗಿ ಕಾಯ್ತೀನಿ ಅಂತಿದ್ದಾರೆ. ನೀವು ಆಚೆ ಎತ್ಕೊಂಡ್ ಬರೋವರೆಗೂ ಬಾಲ್ ನಾನು ಕಾಯ್ತಾ ಇರ್ತೀನಿ ಅಂತಿದ್ದಾರೆ. ಎಷ್ಟು ಬೇಕಾದ್ರೂ ಟೈಮ್ ತಗೊಳ್ಳಿ ಅಂತ. ಹದಿಮೂರು ರನ್ ಬಂದಿದೆ ಈ ಓವರ್. ಮತ್ತೆ ಆಚೆ ತಗೊಂಬನ್ನಿ ಬಾಲ್ನ.
ನಾಲ್ಕು ಬಾಲ್ ನಾಲ್ಕು boundary. Sapthami Gowda on fire. ಒಬ್ಬಂಟಿ ಬ್ಯಾಟಿಂಗ್ ಎಂಟ ಏಟು ಸತತ ಕನೆಕ್ಟ್ ಮಾಡ್ಕೊತಾ ಇದೆ. ಲೆಫ್ಟ್ ಸೈಡ್ ನ ಮೇಲೆ ಬೌಂಡ್ರಿ ಮೇಲೆ ಬೌಂಡ್ರಿನ ಗಳಿಸ್ಕೊಳ್ತಾ ಇರೋದು ಸಪ್ತಮಿ ಅವರು.
ಈಗ ಮತ್ತೆ ನಾಲ್ಕು ಬಾಲ್ ನಾಲ್ಕು ಫೋರ್ ಹೊಡ್ಸ್ಕೊಂಡ್ರು ಕೂಡ ಈಗ ಚಪ್ಪಾಳೆಗಳು ಬರ್ತಾ ಇದೆ ಖುಷಿಗೆ. ಮತ್ತೊಂದು ಬೌಂಡ್ರಿ, ಐದು ಬಾಲ್ ಐದು ಬೌಂಡ್ರಿ, ಇಪ್ಪತ್ತೊಂದು ರನ್ ಬಂತು ಈ ಓವರ್. ಇನ್ನೂ ಒಂದು ಬಾಲ್ ಬಾಕಿ ಇದೆ.
ಇವರು ಬೌಲಿಂಗ್ ಹೇಗ್ ಆಡಬೇಕು ಅನ್ನೋ ಒಂದು ಸೀಕ್ರೆಟ್ ಕೋಡ್ ನ ಕ್ರ್ಯಾಕ್ ಮಾಡ್ಬಿಟ್ಟಿದ್ದಾರೆ Sapthami gowda ಅವರು. ನೋಡಿ, ಫಸ್ಟನೇ ಬ್ಯಾಕ್ ಫುಟ್ ಅಲ್ಲಿ ವೆಯ್ಟ್ ಮಾಡ್ತಾ ಇರೋದು. ಇವ್ರು ಹೆಂಗಿದ್ರು ಮೆತ್ತಗಾಗ್ತಾ ಇದಾರೆ, ಯಾವುದೇ ಲೆಂತ್ ಹಾಕಿದ್ರು ಆ ಏರಿಯಾ ಟಾರ್ಗೆಟ್ ಮಾಡ್ಬೋದು ಅಂತ ಸತತವಾಗಿ ನಾಲ್ಕು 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 ನಾಲ್ಕು.
ಈ ಮೇಲೋಗಿದೆ, ಕ್ಯಾಚ್ ಹಿಡಿಯೋದಕ್ಕಾಗಲ್ಲ. ಬಟ್ ಸ್ಟ್ರೈಕ್ ನಲ್ಲಿ ಮತ್ತೆ ಬರ್ತಾರೆ Sapthami gowda ಅವರು. ಮೂರು ಓವರ್ ಆದ್ಮೇಲೆ ನಲ್ವತ್ತಕ್ಕೆ ಎರಡು. ಖುಷಿ ಖುಷಿಯಾಗಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ಖುಷಿ ಓವರ್ ನಲ್ಲಿ ಇಪ್ಪತ್ತೆರಡು ರನ್ ಬಂದಿತ್ತು ಹೋಲ್ ಓವರ್.
ಅಂಡ್ ಎಲಿಮಿನೇಟರ್ ನ ಪ್ರವೇಶ ಕಂಡ್ಕೊಳ್ತಾರ ಇಲ್ಲಿ ಬೆಳಗಾವಿ ಕುಂದಾನಗರಿಯ ಕ್ವೀನ್ಸ್. ಪ್ರಶ್ನೆ ಅಂತೂ ಇದೆ.
ಎಂತ ಟೈಮಲ್ಲಿ ಕ್ಯಾಪ್ಟನ್ಸ್ ನಾಕ್ ಬರ್ತಾ ಇರೋದು. Sapthami gowda ಅವರ ಬ್ಯಾಟು ಅಷ್ಟೊಂದು ಸದ್ದು ಮಾಡಿರ್ಲಿಲ್ಲ ಇದುವರ ತನಕ. ಬಟ್ ಇದು ಆಲ್ ಇಂಪಾರ್ಟೆಂಟ್ ಗೇಮ್, ಗೆಲ್ಲೇಬೇಕು, ಪ್ಲೇ ಆಫ್ಸ್ ಹೋಗ್ಬೇಕು ಅಂದ್ರೆ ಆ ಗೇಮಲ್ಲಿ ಈ ತರ ಪ್ರದರ್ಶನ. ಎಂಟು ಬಾಲ್ ಇಪ್ಪತ್ತೆರಡು.
ನಿರಾಯಾಸವಾಗಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ಮತ್ತೊಂದು ಬೌಂಡ್ರಿ. ಹನ್ನೊಂದು ಬಾಲ್ ಅಲ್ಲಿ ಇಪ್ಪತ್ತೇಳು ರನ್ಗಳು ನಾಯಕಿಯ ಬ್ಯಾಟ್ ನಿಂದ.
ಈ ಮ್ಯಾಚ್ಗೆ ಬೆಳಗಾವಿ ಪರವಾಗಿ ಯಾರು ಕೀ ಅಂದ್ರೆ ಅದು ನಾಯಕಿ
Sapthami gowda ಅವ್ರಿಗೆ ಆ ಲೆಗ್ ಸೈಡ್ ರೀಜನ್ ಬಹಳ ಇಷ್ಟ. ಅಲ್ಲಿ ಮಯೂರಿ ಅವ್ರಿಗೆ ಬೇರೆ ಕಾಲ್ ಏಟಾಗಿತ್ತು ಅವರು ಬೌಲಿಂಗ್ ಮಾಡ್ಬೇಕಾದ್ರೆ ಲಾಸ್ಟ್ ಡೆಲಿವರಿನಲ್ಲಿ. ಅದೇ ರೀಜನ್ ನ ಟಾರ್ಗೆಟ್ ಮಾಡಿ ಬೌಂಡ್ರಿನ ಪಡ್ಕೊಂಡಿರೋದು Sapthami gowda. ಮತ್ತಲ್ಲೇ ಹೊಡೆದಿದ್ದಾರೆ. ಈ ಬಾರಿ ಕೂಡ ತಡೆಯೋದಕ್ಕಾಗಲ್ಲ. ಅದೇ ರೀಜನ್ ನ ಟಾರ್ಗೆಟ್ ಮಾಡಿರೋದು. ಬ್ಯಾಕ್ ಟು ಬ್ಯಾಕ್ ಬೌಂಡ್ರೀಸ್ ನಾಯಕಿಗೆ. ಐವತ್ತರ ಗಡಿಯನ್ನ ಮುಟ್ತಾರೆ ನಾಲ್ಕನೇ ಓವರ್ ನಲ್ಲಿ. ನಾಯಕಿಯ ಮುಂದಾಳತ್ವ ಚೆನ್ನಾಗಿದೆ.
ಸ್ಕ್ವೇರ್ ಲೆಗ್ ರೀಜನ್ ಟಾರ್ಗೆಟ್ ಮಾಡ್ಕೊಳ್ತಾರೆ. ಅಲ್ಲಿ ಬ್ಯಾಕಪ್ ಇಲ್ಲ, ಮಿಸ್ ಆಗತ್ತೆ.
ಮತ್ತೊಂದು ಅಲ್ಲೇ ಬೌಂಡ್ರಿ, ಹ್ಯಾಟ್ರಿಕ್ ಬೌಂಡ್ರಿ ಮೂಲಕ ಓವರ್ ನ ಮುಗಿಸ್ತಾರೆ. ಐವತ್ತೈದಕ್ಕೆ ಎರಡು. ಸಪ್ತಮಿ ಅವರ ಸಂಡೆ ಇದು.
ಸಂಡೆ ಇದು ಸಪ್ತಮಿಗೆ. ಬಿಗ್ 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 ಬೌಂಡ್ರಿಗಳನ್ನ ಕಟ್ಕೊಳ್ತಾ ಇರೋದು ಇಲ್ಲಿ Sapthami gowda. ನಾಯಕಿ ಆಟ, ಮಂಗಳೂರಿನ ಕ್ವೀನ್ಸ್ ನ ಮೇಲೆ ಸವಾರಿ ಮಾಡ್ತಾ ಇರುವಂತ ಆಟ ಬರ್ತಾ ಇದೆ ಇಲ್ಲಿ.
ಅಲ್ಲ, ನೀವು ಗಮ್
ನಾಲ್ಕು ಓವರ್ಗಳ ನಂತರ ಐವತ್ತೈದು.
ಗಮನಿಸಬೇಕಾಗಿರೋದು ಏನಪ್ಪಾ ಅಂದ್ರೆ, ಪ್ರಾಬಬ್ಲಿ ಈ QPL ಅಲ್ಲಿ ಒಂದೇ ರೀಜನ್ ಅಲ್ಲಿ ಮ್ಯಾಕ್ಸಿಮಮ್ ನಂಬರ್ ಆಫ್ ರನ್ಸ್ ಎಲ್ಲಿ ಬಂದಿರೋದು ಅಥವಾ ಯಾವ ಮ್ಯಾಚ್ ಅಲ್ಲಿ ಬಂದಿರೋದು ಅಂದ್ರೆ ಪ್ರಾಬಬ್ಲಿ ಆ ರೀಜನ್ ಅಲ್ಲಿ ಪದೇ ಪದೇ ರನ್ಸ್ ಬರ್ತಾ ಇರೋದು.
ಸ್ಫೂರ್ತಿ ಅವರ ಕೆಲಸ ಸುಲಭ, ಆರಾಮಾಗಿ ತಟ್ಟಿ ಮುಟ್ಟಿ ಒಂದ್ ರನ್ ತೊಂದ್ರೆ ಸಾಕು. ಉಳ್ದಂತ ಬೌಂಡ್ರಿ ಹೊಡೆಯುವಂತ ಜವಾಬ್ದಾರಿಯನ್ನ ನಾಯಕಿ ಹೊತ್ತಿದ್ದಾರೆ.
ಕಡೆ ಓವರ್ ಒಂದು ಹದಿನೈದು ರನ್ ಆಡ್ ಆಯ್ತು ಅಂದ್ರೆ ಸೆವೆಂಟಿ ರನ್ಸ್ ನ ಕ್ರಾಸ್ ಮಾಡ್ತಾರೆ. ಈ ಟೂರ್ನಮೆಂಟ್ ಅಲ್ಲಿ ಯಾರು ಸೆವೆಂಟಿನ ಚೇಸ್ ಮಾಡಿಲ್ಲ.
Om Shri six last over ನ ಶುರು ಮಾಡಿರೋದು ಈ ರೀತಿ. ಸಪ್ತಮಿ ಅವರಿಂದ ಸ್ಫೂರ್ತಿ ತಗೊಂಡು ಸ್ಫೂರ್ತಿ ಕೂಡ ಒಂದು ಸಿಕ್ಸರ್ ನ ಸಿಡ್ಸಿದ್ದಾರೆ.
ಸ್ಫೂರ್ತಿ ಅವ್ರ ಹತ್ರ ಮುಂಚೆನೆ ಇತ್ತು, ವಿಶ್ವಾಸ ಕೂಡ ಇತ್ತು, ಸಿಕ್ಸ್ ಒಂದಿರ್ಲಿಲ್ಲ. ಅದೆಲ್ಲ ಲೆಕ್ಕಾಚಾರ ಹಾಕೊಂಡ್ ಬಂದಿರೋದು ಈಗ. First ball wide, so count ಆಗಿಲ್ಲ. ಒಂದು ಲೀಗಲ್ ಡೆಲಿವರಿ, ಏಳು ರನ್ ಬಂದಿದೆ.
ಓಂ ಶ್ರೀ ಅವರ ಚಾನ್ಸ್ ಕೇಳಿ ಬರ್ತಾ ಇರೋದು ಅಲ್ಲಿ ಸ್ಟ್ಯಾಂಡ್ಸ್ ಇಂದ. ಸಾಕಷ್ಟು ಅಭಿಮಾನಿಗಳಿದ್ದಾರೆ ಓಂ ಶ್ರೀ ಅವ್ರಿಗೆ.
ಅವರು ಹೋಮ್ ಇಂದ ಸುಮಾರು ಜನ ಬಂದಿರ್ಬೋದಾ ಓಂ ಶ್ರೀ ಅವ್ರಿಗೆ?
ಅವರ ಹೋಮ್ ಇಂದನೂ ಸಪೋರ್ಟ್ ಇದೆ, ಚಿತ್ರದುರ್ಗದ ಸಪೋರ್ಟ್ ಇದೆ, ಮಂಗಳೂರವ್ರ ಸಪೋರ್ಟ್ ಇದ್ದೇ ಇದೆ.
ಓಂ ಶ್ರೀಗೆ ಬೌಂಡ್ರಿ.
ಇದು ಬಂತು ನಾಲ್ಕು. ಏರಿಯಲ್ ರೂಪ ಮೇಲೆ ನಾಲ್ಕನೇ ಈಸಿ ಪಿಕ್ ಮಾಡ್ಕೊಂಡ್ರು ಇಲ್ಲಿ.
ಬ್ಯಾಂಡ್ ಬಜಾಯಿಸ್ತಾ ಇದಾರಲ್ಲ ದೇವ ಅವರು, ಅದೇ ತರ ಇಲ್ಲಿ ಬ್ಯಾಟರ್ಸ್ಗಳು ಒಂದೇ ರೀಜನ್ ಅಲ್ಲಿ ಬಜಾಯಿಸ್ತಾ ಇದಾರೆ, ಜಮಾಯಿಸ್ತಾ ಇದಾರೆ. ನಾಲ್ಕು ಹಾಗೂ ಆರು, ಶಾರ್ಟ್ ಇರ್ಲಿ ಫುಲ್ ಟಾಸ್ ಇರ್ಲಿ, ಒಂದೇ ರೀಜನ್ ನ ಟಾರ್ಗೆಟ್ ಮಾಡೋದು.
ಸಂಪೂರ್ಣವಾಗಿ ಮೊಮೆಂಟಮ್ ಇರೋದು ಇವಾಗ ಬ್ಯಾಟಿಂಗ್ ಟೀಮ್ ಹತ್ರ. ಮೂರ್ ಬಾಲ್ ಅಲ್ಲಿ ಹನ್ನೊಂದು ರನ್ ಬಂದಿದೆ. ಫುಲ್ ಟಾಸ್, ಈ ಬಾರಿ ಕೂಡ ನಾಲ್ಕು, ಹದಿನೈದು ರನ್ಗಳು ಬಂದಿದೆ ಸ್ಫೂರ್ತಿ ಅವರ ಬ್ಯಾಟ್ ನಿಂದ. ಚೆನ್ನಾಗಿ ಫಿನಿಶ್ ಕೊಡ್ತಾ ಇರೋದು ಸ್ಫೂರ್ತಿ. ಪೂರ್ತಿ ಮಾಡ್ತಾ ಇದ್ದಾರೆ ಇನ್ನಿಂಗ್ಸ್ ನ.
ಇದು ವಿಶ್ವಾಸದ ಆಟ ಶಶಾಂಕ್.
ವಿಶ್ವಾಸ ಅವರಿಂದ ಆಟ ಇದು, ವಿಶ್ವಾಸದ ಆಟ ಅಲ್ಲ.
ಎಪ್ಪತ್ತು.
ವೈಡ್ ಎಕ್ಸ್ಟ್ರಾ ಎಪ್ಪತ್ತಾರು ಹೊಡೆದ್ರೆ ಸೆಕೆಂಡ್ ಹೈಯೆಸ್ಟ್ ಸ್ಕೋರ್ ಆಗುತ್ತೆ ಈ ಟೂರ್ನಮೆಂಟ್ ಅಲ್ಲಿ. ಕವರ್ಸ್ ರೀಜನ್ ಮೇಲೆ ಬಾರಿಸುವಂತ ಯತ್ನ ಸ್ಫೂರ್ತಿ ಅವರಿಂದ. ಇನ್ನು ಒಂದೇ ಒಂದು ಬಾಲ್ ಬಾಕಿ ಉಳಿದಿರೋದು.